ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಲಾಗ್ ನೋಡಿರ ಗೊತ್ತಿರ್ತೈತಿ, ಏನಂದ್ರೆ ನಾವು ಈಗೆಲ್ಲ ನಿಪ್ಪಾಣಿ ಉರುಸಕ್ಕೆ ಬಂದಿದ್ದು. ಸೊ ನಿನ್ನೆ ಬಂದು ದರ್ಗಾಕದ ಹೋಗಿ ದರ್ಶನ ಎಲ್ಲ ತೊಗೊಂಡ್ಬಂದಿದ್ದು. ಇದು ಮೇನ್ ಆಗಿರೋದು ಸ್ಯಾಟರ್ಡೆ ಮತ್ತು ಸಂಡೇ ಇತ್ತು. ಸೊ ಸ್ಯಾಟರ್ಡೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ಸಂಡೇಕ ಎಲ್ಲ ಪೌನೇರಿಗೆ ಹೇಳಿರಿ ಇವ್ರ. ಬೆಳಿಗ್ಗೆ ಜಲ್ದಿ ಬೇಗ ಎದ್ದ ಎಲ್ಲರೂ ಪಟ ಪಟ ಜಳಕ ಮಾಡಿ, ಸುಪ್ರಿಯಾ ನಮಗೆಲ್ಲರಿಗೂ ನಾಷ್ಟಕ್ಕೆ ಅವಲಕ್ಕಿ ಮಾಡಿಳು. ಸೊ ಅವಲಕ್ಕಿ ತಿಂದು ಎಲ್ಲರೂ ಒಂದೊಂದು ಕೆಲಸ ಹಿಡ್ಕೊಂಡ್ಬಿಟ್ಟಿದ್ದು. ಸೊ ಇಲ್ಲಿ ಸುಪ್ರಿಯಾಗಳ ಅತ್ತಿರು ಏನಿದಾರ ಅವರ ಮಸಾಲೆ ಅನ್ನ ಮಾಡತ್ತಿರು. ಅವರ ಮಸಾಲೆ ಅನ್ನಕ್ಕೆ ಒಗ್ಗರಣೆ ಕೊಟ್ಟು ಮಸಾಲೆ ಅನ್ನ ಮಾಡತ್ತಿರು. ಸುಪ್ರಿಯಾ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ಲು. ಆಕೆಗೆ ಭಾಳ ಜನಕ್ಕಿತ್ತು, ನೀರದ ಅಕ್ಕಿ ಗೊತ್ತಾಗಂಗಿಲ್ಲ. ಸೊ ಅತ್ತಿರಿ ನೀವ ಮಾಡ್ರಿ ಅಂದಿರು. ಅಂಟಿ ಈಗ ಅಲ್ಲಿ ಮಸಾಲೆ ಅನ್ನ ಮಾಡತ್ತಿರು. ಸುಪ್ರಿಯಾಂದಂತೂ ಬೆಳಗ್ಗಿಂದ ಮಿಕ್ಸರ್ ಮಾಡತ್ತಿಳು. ಮಿಕ್ಸರ್ ಮಾಡೋದು ಒಟ್ಟು ಮುಗ್ಯಾಕೆ ಇಲ್ಲ. ಸೊ ಆಕಿ ಎಲ್ಲ ಅಷ್ಟು, ಯಾಕಂದ್ರೆ ಅಷ್ಟು ಜನಕ್ಕೆ ಎಲ್ಲರಿಗೂ ಅಡುಗೆ ಮಾಡೋದಿತ್ತು. ಸೊ ಮಸಾಲೆ ಭಾಳ ಬೇಕಾಗ್ತೈತಿ, ಹಾಗಾಗಿ ಮಸಾಲೆ ಹುರಿಯೋದು, ಮಸಾಲೆ ರುಬ್ಕೊಳ್ಳೋದು ಎಲ್ಲ ಮಾಡತ್ತಿಳು. ನಾನು ಮತ್ತು ಸುಪ್ರಿಯಾಗಳು ಅತ್ತಿ ಇಬ್ಬರು ಕೂಡಿ ಆಕಿಗೆಲ್ಲ ಕಟ್ ಮಾಡಿ ಕೊಡತ್ತಿದ್ದು. ಆಕಿನೂ ಆಲ್ಮೋಸ್ಟ್ ಎಲ್ಲ ಕಟ್ ಮಾಡಿಕೊಂಡು ಈಗ ರುಬ್ಬಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಈಗ ಸ್ವಲ್ಪ ಆಲ್ಮೋಸ್ಟ್ ಮುಗ್ಯಾಕೆ ಬಂದೈತಿ. ಈ ಕಡೆ ಸುಪ್ರಿಯಾ ಅಕ್ಕಗಳ ನಾದ್ನಿ ಈ ರೂಪಾ ಅಕ್ಕನ ಚಪಾತಿ ಹಿಟ್ಟು ತೋಸಿ ಉರುಳಿ ಮಾಡಿ ಇಡಾತಿರು. ರೂಪಾ ಅಕ್ಕ ಉರುಳಿ ಮಾಡಿ ಹಿಟ್ಟು ನಾದಿ ಇಟ್ಟ ತಕ್ಷಣ ನಾನು ಚಪಾತಿ ಮಾಡಕ್ಕೆ ಕುಂತಿದ್ನಿ. ಸೊ ನಾ ಚಪಾತಿ ಮಾಡ್ತೇನೆ ಅಕ್ಕ, ಲಟ್ಟಿಸ್ತೇನು, ನೀನು ಬೇಸ್ ಅಂತ ಹೇಳಿ, ಹ್ಞೂ ಆಯಿತು ಅಂತಂದರು. ಇದು ಸುಪ್ರಿಯಾಗಳ ಮನ್ಯಾಗ ಇವತ್ತು ಸಂಡೇ. ನಮ್ಮ ಮನ್ಯಾಗಿನ ಸುಪ್ರಿಯಾನ ತವ್ರ ಮನೆ ಕಡೆ ಏನು ಪೌನೇರಿದೇವಲ್ಲ, ಅವರಿಗೆಲ್ಲ ಇವತ್ತು ಇನ್ವೈಟ್ ಮಾಡಿದರು. ಸೊ ನೆಕ್ಸ್ಟ್ ಸಂಡೇ ಮತ್ತು ಅವ್ರದ್ದು ಗಂಡ ಮನೆ ಕಡೆ ಯಾರ್ಯಾರು ಪೌನೇರು ಇದಾರನ ಅವ್ರನ್ನೆಲ್ಲ ಇನ್ನೊಂದು ದಿವ್ಸಕ್ಕೆ ಇಟ್ಕೊಂಡಿದ್ರು. ಎಲ್ಲಾರನ್ನೂ ಒಂದೇ ದಿವ್ಸ ಕರೆದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ, ಮತ್ತು ಅಡುಗೆ ಮಾಡೋಕ್ಕಾಗಲಿ, ಮತ್ತು ಎಲ್ಲರೂ ಒಮ್ಮೆ ಬಂದ್ರೆ ಮೇಂಟೈನ್ ಮಾಡೋಕ್ಕಾಗಂಗಿಲ್ಲ ಅಂತಂದು ಈ ಸಂಡೇ ಸುಪ್ರಿಯಾನ ತವ್ರ ಮನೆ ಕಡೆಯವ್ರು ನಮ್ಮನ್ನೆಲ್ಲರನ್ನೂ ಇನ್ವೈಟ್ ಮಾಡಿರು. ಅದ್ರ ನೆಕ್ಸ್ಟ್ ಸಂಡೇ ಮತ್ತೆ ಅವ್ರ ಗಂಡ ಮನೆ ಕಡೆಗಿನವ್ರನ್ನೆಲ್ಲರನ್ನೂ ಇನ್ವೈಟ್ ಮಾಡಿದ್ರು. ಅಡುಗೆ ಏನೇನು ಮಾಡತ್ತಿದ್ದು ಅಂದ್ರೆ ಚಪಾತಿ ಮತ್ತು ಒಂದು 4 ಕೆಜಿ ಚಿಕನ, ಮಸಾಲೆ ರೈಸ ಮತ್ತು ಕೋಸಂಬರಿ, ಚಿಕನ್ ಸುಕ್ಕ ಮತ್ತು ಚಿಕನ್ ಸಾರು ಮಾಡತ್ತೀರು. ಉರುಸ್ ಟೈಮ್ದಾಗ ಇಷ್ಟು ರಶ್ ಇತ್ತಂದ್ರೆ ಚಿಕನ ಸಿಗಾಕೆ ಇಲ್ಲ. ರಾಹುಲ ಮತ್ತು ಅಂಕಲ್ ಇಬ್ಬರು ಕೂಡಿ ಬೆಳಿಗ್ಗೆ 10 ಗಂಟೆಗಂದ್ರೆ ಮಾರ್ಕೆಟಿಗೆ ಹೋಗಿದ್ರು. ಎಷ್ಟೊತ್ತು ಒಂದು ಅರ್ಧ ತಾಸು, ಒಂದು ತಾಸು ವೇಟ್ ಮಾಡಿದರು ಚಿಕನ್ ಸಲುವಾಗಿ. ಸುಪ್ರಿಯಾ ಇಲ್ಲಿ ಎಲ್ಲ ಆಲ್ಮೋಸ್ಟ್ ಚಿಕನಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ, ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿಳು. ಇನ್ನು ರಾಹುಲ್ ಬರೋದನ್ನು ಹಾದಿ ಕಾಯತ್ತಿಳು. ಅವ್ರು ಬಂದ್ರಂದ್ರೆ ಪಟ ಪಟ ಅಡ್ಗೆ ಸ್ಟಾರ್ಟ್ ಮಾಡಿಬಿಡ್ಬೇಕಂತಂದ.
ಹಳದಿ ಕಲರ್.
ಚಿಕನ್ ಬ್ಯಾಡಗಪ್ಪವ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದಾಳೆ. ಚಿಕನ್ನ ತಂದು ತೋರಿಸ್ತಾ ಇಲ್ಲ, because ಅದು ಸರ್ಪ್ರೈಸ್ ಆಗಿ ಆಮೇಲೆ ತೊಗೊಂಬರ್ತೇನೆ ಅನ್ನತ್ತಾಳು. All dear STVS Sangha students, look at your teacher is preparing a huge of chicken.
ಹಳದಿ ಕಲರ್ ಮಾಡಿ.
ಅದಕ್ಕಿಟ್ಟ ಹಾಂ, ಇದಕ್ಕೆ ಹಾಕು, ಸಾಕು. ಇದಕ್ಕೆ ಹಾಕೆಲ್ಲ ಹಾಕು. ಸುಕ್ಕಾಕ ಹಾಕೋದಿರೋದಕ್ಕೆ ತೊಗೊಂಬರಕ್ಕೆ ಫೋನ.
ಬ್ಲೂ ಕಲರ್ ಕ್ಯಾರಿ ಬ್ಯಾಗ್ ರೀ.
ಸುಪ್ರಿಯವ ಮನ್ಯಾಗ ಈ ಥರ ಜಾಸ್ತಿ ಫಂಕ್ಷನ್ಸ್ ಬಂದಾಗ ಅಡುಗೆ ಮಾಡಾಕ ಈ ಥರ ಜಾಗ ಚಲೋ ತಂಗ ಐತಿ, ಸಫಿಷಿಯಂಟ್ ಐತಿ. ಇಲ್ಲೇ ಬಟ್ಟೆಗಳನ್ನು ಒಣ ಹಾಕಿದ್ದಾರೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ರಿ.
ಬಿಸಿನೀರ್ ಐತಿ.
ನಾನು ನನ್ನ ಸುಪ್ರಿಯಾ ಇಷ್ಟೆಲ್ಲ ಮಾಡಿದ್ದೀನಿ, ನಾನು ಒಗ್ಗರಣೆ ಕೊಡ್ತೇನೆ ಅಂತಂದು ಅಕ್ಕಿ ಒಗ್ಗರಣೆ ಕೊಡತ್ತಾಳ. ಎಬ್ಬಿಸ್ತಿ. ರಾಹುಲ್ ಅವ್ರು ಕೂಡ ಬಂದು ಇಲ್ಲೇ ನಿಂತಿದ್ರು. ನಮಗೇನು ಬೇಕಾದ ಸಣ್ಣ ಪುಟ್ಟ ಎಲ್ಲ ಹೆಲ್ಪ್ ಮಾಡತ್ತಿರು. ಸೊ ಹಿಂಗೆ ದೊಡ್ಡ ದೊಡ್ಡ ಏನಾದರೂ ಹಾಕೋದು, ಸುರೋದು ಮಾಡೋದಿತ್ತಂದ್ರೆ ಅವರೆಲ್ಲ ಇಲ್ಲಿ ಹೆಲ್ಪ್ ಮಾಡತ್ತಿರು ನಂಗೆ, ಸುಪ್ರಿಯಾಗ. ಸ್ಪೆಷಲಿ ಸುಪ್ರಿಯಾ ಯಾವ ರೀತಿ ಇದನ್ನು ಮಾಡ್ತಾಳು ಅನ್ನೋದು ಅವ್ರಿಗೆ ಕ್ಯೂರಿಯಾಸಿಟಿ ಇತ್ತು. ಸೊ ಇಲ್ಲೇ ನಿಂತು ನೋಡಾತಿರು. ಸುಪ್ರಿಯಾಗ ಇವತ್ತಿನ ಚಿಕನ್ನ ಸಾರು ಅಕ್ಕಿನ ಮಾಡಬೇಕಂತ ಆಸೆ ಇತ್ತು. ಹಾಗಾಗಿ ನನ್ನ ಹೆಲ್ಪ್ ಏನೂ ತೊಗೊಳಕಿಲ್ಲ. ಜಸ್ಟ್ ಎಷ್ಟೆಷ್ಟು ಹಾಕಲಿ ನೋಡು ಅಂತಷ್ಟೇ ಹೇಳತ್ತಿಳು. ಕಂಪ್ಲೀಟಾಗಿ ಚಿಕನ್ ಸುಕ್ಕ ಮತ್ತು ಸಾಂಬಾರೆಲ್ಲ ಅಕ್ಕಿನ ಮಾಡಿದಾಳು. ನೋಡ್ರಿ, ಅಡಿಗೆ ಹಿಂಗೆ ಕಲರ್ಫುಲ್ಲಾಗಿ ಬಂದೈತಿ, ಚಂದ ಕಾಣತೈತಿ. ಬಟ್ ತಿನ್ನಾಕ ಬರೋ ಇಬ್ಬರು ಜಡ್ಜಸ್ ಬರ್ತಾ ಇದ್ದಾರೆ ಊಟಕ್ಕೆ. ಸ್ಪೆಷಲ್ ಆಗಿ ಯಾರು ಬರಾನಿಲ್ಲ. ಸ್ಪೆಷಲ್ ಆಗಿ ಇಬ್ರು ಜಡ್ಜಸ್ ಬರತ್ತಾರ. ಯಾರು ಬರತ್ತಾರ ಹೇಳಿ ನೋಡೋಣ.
ಅನ್ನ ವೈನಿ.
ಇವರ ಜಡ್ಜಿಗಳು. ಇವರು ಫಂಕ್ಷನ್ ಮಾಡಕ್ಕೆ ಬರೋಕ್ಕಿಂತ ಹೆಚ್ಚಾಗಿ ಅಡುಗೆನ ಜಡ್ಜ್ ಮಾಡೋದಕ್ಕೆ ಬರ್ತಾರೆ. ಸೊ ಅವರಿಬ್ರಿಗೆ ರುಚಿ ಅನಿಸಿತಂದ್ರೆ ಸುಪ್ರಿಯಾಗ ಖುಷಿ ಆಗ್ತೈತಿ. ಈಗ ಮಾಡ್ಕೋತ 20 ಸಲ ಅಂದಳಕಿ, ಅನ್ನಾಗ ರುಚಿ ಆಗ್ತೈತಿಲ್ಲೋ, ಅನ್ನಾಗ ಇಷ್ಟ ಆಗ್ತೈತಿಲ್ಲೋ ಅಂತ ಅನ್ನತ್ತಾಳು. ಸೊ I hope ಅವಂಗೆ ಇಷ್ಟ ಆಗ್ತೈತಿ. ಅನ್ನಕ ಬೇಕು, ಅದು ಚಲೋ ತಂಗಿ ಮಾಡತ್ತಾಳು. ನೋಡೋಣ, ಬರಾತಾರು. ಬಂದ ತಕ್ಷಣ ಅದು ಆಲ್ಮೋಸ್ಟ್ ಅಡುಗೆ ಆಗಿರ್ತೈತಿ. ಈಗ ಮನೆ ಬಿಟ್ಟಿದಾರಂತವ್ರ. ನಾವು ಒಂದು ಕಡೆ ಎಲ್ಲ ಅಕ್ಕ ನಾನು ಇಬ್ಬರು ಕೂಡಿ ಚಪಾತಿ ಮಾಡಿ ಮುಗಿಸಿದ್ದು. ಸೊ ಅಂಟಿನ ಚಪಾತಿ ಅಷ್ಟ ಬೇಡ, ಇನ್ನೊಂದು ನಾಲ್ಕು, ಒಂದು ನಾಲ್ಕು ರೊಟ್ಟಿನೂ ಮಾಡ್ತೇನೆ, ಯಾರು ರೊಟ್ಟಿ ತಿಂತಾರೋ ಅವ್ರು ರೊಟ್ಟಿ ತಿನ್ನಲಿ ಅಂತಂದು ಅಂಟಿ ಇಲ್ಲಿ ಸ್ವಲ್ಪ ಒಂದು 10-12 ರೊಟ್ಟಿ ಮಾಡತ್ತಿರು. ಎಕ್ಸ್ಟ್ರಾ ಇರಲಿ, ಕಡಿಮೆ ಬೀಳೋದು ಬ್ಯಾಡ ಅಂತಂದು.
ಏ, ಕುಡಿತೇನಿಲ್ಲ ಮಸಾಲ.
ಯಾಕ್ರಿ?
ಅರ್ಧ ತಾಸು ನಾ ಹಾಕ್ತೈತೆ ಅನ್ನತಿ, ಅರ್ಧ ತಾಸು ಮಸಾಲ ಕುದಿಸಲ್ಲ.
ಇನ್ನೊಂದು ಇಟ್ಟು ಮುಚ್ಚ. ಚಿಕನ್ ಚಿಕನ್ ಹಾಕ್ಬಿಡ್ತಾರೆ.
ನೋಡಿ ಮಾಡಿದಿ.
ಬನಾನ.
ಹ್ಞೂ, ಹಾಕ್ರಿ ಚಿಕನ್.
ನಾ ಏನು ಮಾತಾಡಬಾರ್ದು.
ಮಾತಾಡ್ಲ, ಮಾತಾಡಬೇಡ ಯಾಕೆ?
ಮನೇನ ಐತ್ಲೆ.
ಹ್ಞೂ.
ಹಂಗೂ ಮಾತಾಡಕ್ ಹೋಗ್ಬಾರ್ದು.
ಇಲ್ಲಿ ಫುಲ್ ಆಫ್ ಚಿಕನ್. ಎಷ್ಟು ಚಿಕನ್ ತಂದೆ ರೀ
ನನ್ನ ಯಾಕೆ ಹೋತ್ರ?
ರಾಹುಲ್?
ಹಿಡ್ರಿ, ಹಿಡಿ ಕೈ ಸರಪ್ಪ.
ಒಬ್ಬೊಬ್ಬ ಅಜ್ಜಿ.
ಚೆಲ್ಲಿನ.
ಹ್ಞೂ, ಹಿಡ್ದಂತು. ಸಪೋರ್ಟರ್ ವ್ಯೂವರ್ ಅಂತ ಹೇಳ್ತೇನೆ ರೀ. ನಮ್ಮ ಒಂದು ಎಲ್ಲ ವಿಡಿಯೋಗಳನ್ನು ತಪ್ಪದೇ ವೀಕ್ಷಿಸುತ್ತಿರುವ
ಏಕೈಕ ವ್ಯಕ್ತಿ.
ಏಕೈಕ ವ್ಯಕ್ತಿ. ನಾವು ಅಪ್ಲೋಡ್ ಮಾಡಲಿಲ್ಲ ಅಂದ್ರೆ ಯಾಕೆ ಮಾಡಾನಿಲ್ರಿ ಅಂತ ಕೇಳ್ತಾರೆ. ಚಿಕನ್ ಏನಾರ ಚಂದ ಆತಂದ್ರೆ ರಾಹುಲ್ ಇದನ್ನು ತಗೋತಾರೆ ಏನ ಕಾಂಪ್ಲಿಮೆಂಟ್, because ನಾ ತಿರ್ವ್ಯಾಡಿದೇನ್ರಲ್ಲ ಅನ್ನೋದ್ರ ಲೆಕ್ರಿ.
ಏ ಇಲ್ಲ, ಇಲ್ಲ, ಒಟ್ಟ ಇಲ್ಲ.
ನಮ್ಮ ಮಮ್ಮಿ ಇದ್ದವರು ಹೊಸ ಜಾತ್ರೆಯಲ್ಲಿ ತೊಗೊಂಡಿದ್ರು. ಹೇಗೆ ಕಾಣ್ತಾ ಇದೆ ನೋಡಿ. ನನಗಂತ ತೊಗೊಂಡಿದ್ರು. ಇವತ್ತು ಬೆಳಗ್ಗೆ ಮತ್ತೆ ಸ್ನಾನ ಮಾಡಿ ಅವರೇ ಹಾಕೊಂಡಿದ್ದಾರೆ, ನನಗೆ ಹಾಕೋ ಕೊಟ್ಟಿರ್ಕಿಲ್ಲ. ನೋಡಿ ಇಲ್ಲಿ ನಮ್ಮ ಮನೆಯಲ್ಲಿ ಚಿಕನ್ ಚಿಕನ್ ಆಗಿದೆ ನೋಡಿ, ಎಷ್ಟೊಂದು ಕ್ಯೂಟ್ ಆಗಿದೆ ಅಲ್ವಾ ಚಿಕನ್.
ಗಪ್ಪ.
ನಂಗೆ ತುಂಬಾ ಇಷ್ಟ ಇದು.
ಸಣ್ಣ ಮೊಬೈಲ್ ಚಲ್ಲಿ.
ಪೀಸಸ್ ತುಂಬ ಇದೆ.
ಸರಿ ಸಣ್ಣ.
ನೀರಲ್ಲಿ ಹಾಕ್ತಿದ್ದಾರೆ ನೋಡಿ, ಸಾಂಬಾರು ಮಾಡಿ.
ನಂಗೆ ಬಿಸಿನೀರು ನಂಗೆ ಬಿಸಿನೀರು ಕೈ ಹಾಕತ್ತೀನಿ ಹೊಲ್ಸಿ.
ಸಾಂಬಾರು ಇದ್ರ ಮೇಲೆ ಹಾಕ್ತಿದ್ದಾರೆ. ಖರೆ ಅವ ನಮ್ಮ ಅಂಟಿ ಮೇಲೆ ಕೈ ಹಾಕ್ತಾ ಇದ್ದು, ನಮ್ಮ ಅಮ್ಮ ಇದ್ದವು. ಓ ಮೈ ಗಾಡ್,
ಹಾಂ,
ಹಾಕೊಂಡು ನೋಡಿ ಇಲ್ಲಿ ಹೇಗೆ ಹಾಕಿ
ಕೈ ಬಿಸಿ ಇಲ್ಲ. ತಿರ್ಗಾ ಸರಿ ತೆಗೆದ.
ನೋಡಿ ಇಲ್ಲಿ ಹಾಕ್ತಿದ್ದಾರೆ, ಹೇಗೆ
ನೀವು ಒಂದ ಕುದಿಗೆ ತೆಗಿಬೇಕಾ?
ಮಾಡ್ತಿದ್ದಾರೆ.
ಯಾಕಂದ್ರೆ ಅವು ಕುದ್ದಿದಾವ ಈಗ ಆಲ್ರೆಡಿ.
ಸಾಂಬಾರು ಹಾಕಿದ್ದಾರೆ ಈಗ. ನನಗೆ ನೋಡಿ ಇಲ್ಲಿ ಈ ಥರ ಆಗಿದೆ, ಈ ಥರ ಲೈಕರ್.
ಕರೆ ಮ್ಯಾಲೆ ನೀರು ಹಾಕಕ್ ಬರಂಗಿಲ್ಲ ಅಲ್ಲ?
ನಮ್ಮ ಅಂಟಿಗೆ ತುಂಬ ಸುಸ್ತಾಗಿದೆ.
ನೀರ್ ಸಾರು ಹೆಚ್ಚಬೇಕಾದ್ರೆ
ಈಗ ಹಾಕೋದ್ರಲ್ಲ, ಮತ್ತೆ ಹಾಕಿ ಕುದ್ಸೋದ್ರಲ್ಲ.
ಇವರು ಮಾಡ್ತೀವಿ. ಈ ಕಡೆ ಕಿಚನ್ ಅದ, ನಾನು ನಿಮ್ಗೆ ತೋರಿಸ್ತೀನಿ.
ಈಗ ಇದು ತಗೋಬಾರ್ದು, ಮತ್ತೆ ನೋಡಿ ಪೀಸ್ ತೆಗದಂತಾರ್ರಿ, ಮತ್ತೆ ನೀರ್ ಹಾಕೋದು.
ಇಲ್ಲಿ ಕಿಚನಲ್ಲಿ ಮಾಡ್ತಿದ್ದಾರೆ ಕೆಲಸ ಎಲ್ಲರೂ ಕುಂತ್ಕೊಂಡು.
ಹಂಗಲ್ರಿ, ನಿಮ್ ಪೀಸ್ ಪೀಸ್ ತೆಗಿತವ್ರಲ್ಲ. ಬೇಡ ಬೇಡ, ಈಗ ಏನ್ ಮಾಡೋದು?
ಸಾಕು.
ಆಮೇಲೆ ಜರ ಹಾಕಿ. ಇನ್ನೊಂದ್ ಜರ ಕೊರಿ, ಆಮೇಲೆ ಬೇಕು. ಇನ್ನೊಂದ್ ಜರ ಕೊತ್ತಂಬರಿ ಕೊರಿ. ಇದ್ಯಾವ ಕೊರ್ನಿ ಕೆಳಗ.
ಅಷ್ಟು ಕನೆ ಐತಿ, ಏನು ಮಾಡೋದು?
ತನಿ ಇನ್ನೊಂದ್ ಜರ ಕೊರಿ.
ಇಲ್ಲಿ ನೋಡ್ರಿ, ನಮ್ಮ ಅವಸ್ಥೆ ಏನಾಯ್ತಂದ್ರೆ ಫಸ್ಟಿಗೆ ಸಾರು ಮಾಡಾಕ ಬೋಗಾನಿ ತೊಗೊಂಡಿದ್ದು, ಬಟ್ ಅದು ಚಿಕನ್ ಪೀಸೆಲ್ಲ ಹಾಕಂತಲೇ ಭಾಳ ಅಟ್ಟುಕಾಯಿತು, ಅದು ಸರಿಯಾಗಿ ಕುದಿವಾತಾತು. ಹಾಗಾಗಿ ಮತ್ತೊಂದು ದೊಡ್ಡ ಬೋಗಾನಿ ತೊಗೊಂಡು ಅದ್ರಾಗಿಂದ ಅದ್ರೊಳಗೆ ನಾವೀಗ ಶಿಫ್ಟ್ ಮಾಡತ್ತಿದ್ದು. ಸೊ ಇನ್ನು ಬಿಸಿ ಬಿಸಿ ಐತಿ, ಇನ್ನೂ ಒಂದು ಎರಡು ಕುದಿ ಕುದಿಬೇಕು. ಅಂದಾಗ ಇದು ನಮ್ದು ಚಿಕನ್ ಸಾಂಬಾರ ರೆಡಿ ಆಗ್ತೈತಿ. ಇಲ್ಲ, ಎಣ್ಣೆ ಅದು ಹುರಿಲಿ ಸ್ವಲ್ಪ ಚೆನ್ನಾಗಿ. ಸ್ಟೂಲ್ ಇಟ್ಕೋ ಈ ಕಡೆ ಕುಂಡು.
ಬೇಡ. ಯಾರು ಕೇಳ್ತಿ? ಬರ್ರಿ.
ಸವಿತಾ ಬಂದ ತಕ್ಷಣ ಆಕೆ ಅಲ್ಲಿ ಒಳಗೆ ಚಾದ ಕುಡಿಯೋದು ಬಿಟ್ಟು ನಾವಿಬ್ಬರು ಏನು ಅಡುಗೆ ಮಾಡತ್ತೀವಿ ಅದನ್ನ ನೋಡಾಕನ ಬಂದಾಳು. ಆಕಿ ಲಘು ಬರ್ತಾಳಂತ ತಿಳಿದ್ರೆ ಆಕಿ ಭಾಳ ಲೇಟ್ ಮಾಡಿ ಬಂದಳು. ಸೊ ಆಕಿ ಲಘು ಬಂದಿರ ಆಕಿನ ಒಗ್ಗರ್ಣೆ ಕೊಡ್ಬೇಕಂತಂದು ನಾನು ಸುಪ್ರಿಯ ಪ್ಲ್ಯಾನ್ ಹಾಕಿದ್ದು, ಬಟ್ ಆಕಿ ಲೇಟ್ ಮಾಡಿ ಬಂದಳು. ಬೈಯಾತಿದ್ದು ನಾನು ಸುಪ್ರಿಯ ಇಬ್ಬರು ಕೂಡಿ. ಆಕಿನೂ ಅಂದಳು, ನಾವು ಲಘುನ ಬರಾರಿದ್ದು, ಬಟ್ ಏನೋ ಆಗಿ ಸ್ವಲ್ಪ ತಡ ಆಯ್ತು ತಗೋರಿ, ಇರ್ವಾತ್ ಎಲ್ಲ ಮಾಡಿದೇರಿ, ಚಲೋನ ಕಾಣತೈತಿ ಮತ್ತು ಚಲೋ ಆಗಿರ್ತೈತಿ ತಗೋರಿ ಅಂತ ಅಂದಳು. ಇದು ಸುಪ್ರಿಯಾಗೊಳ್ದ ಹಿತ್ಲಾಗ ಜಾಗ ಉಳ್ದೈತಿ. ಇಲ್ಲಿ ಜಾಗ ಒಳಗೆ ಅವ್ರು ಏನು ಮಾಡ್ತಾರಂದ್ರೆ ಅವ್ರಿಗೆ ಯಾವ್ದ್ಯಾವ್ದು ಬೇಕಲ್ಲ, ಟೊಮೆಟೊ, ಮೆಣಸಿನ್ಕಾಯಿ ಮತ್ತು ಇದು ಯಾವುದು ಕಬ್ಬ, ಬದ್ನೆಕಾಯಿ, ಇವನ್ನೆಲ್ಲಾನು ಸಣ್ಣ ಸಣ್ಣ ಅವ್ರಿಗೆ ಎಷ್ಟೆಷ್ಟು ಬೇಕಲ್ಲ ಅವಶ್ಯಕತೆ ಐತಿ ಅಷ್ಟಷ್ಟನ್ನು ಇಲ್ಲಿ ಒಂಥರ ಮಿನಿ ಹೊಲದ ಥರ ಬೆಳೆಸಿದಾರು. ಸೊ ಇದು ಫುಲ್ ಎಲ್ಲ ಅದೇ ಕಾಯಿಪಲ್ಲೆ ಏನೇನು ಬೇಕೋ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿದಾರು. ಸೊ ನಮ್ಮ ಕಾಕು ರೋಹಿಣಿ ಅದು ಎಲ್ಲ ನೋಡಿ ಆಶ್ಚರ್ಯ ಪಡಾತಿರು, ಎಷ್ಟು ಚಂದ ಇರೋ ಜಾಗನಾಗ ಎಲ್ಲನೂ ಯುಟಿಲೈಸ್ ಮಾಡ್ಕೊಂಡಿದ್ದಾರು ಅಂತ ಅನ್ನತ್ತಿರು. ಈಗ ನಾಳೆ ದೀಪಾವಳಿ ಹಬ್ಬಕ್ಕೆ ಕಬ್ಬು ಬೇಕು. ಸೊ ಕಬ್ಬ ತರಕ್ಕೆ ಅಲ್ಲಿ ಇಲ್ಲಿ ಹೋಗೋದಿಲ್ಲ, ನಮ್ಮ ಮನ್ಯಾಗನ ನಮ್ಮ ಹತ್ರನೇ ಐತಿ ಅಂತಂದು ಅಂಕಲ್ ಇಲ್ಲಿ ನಮಗೆ ಹೇಳಾತಿದ್ರು. ಈ ವರ್ಷ ಈ ದಿನಕ್ಕೆ ಕಬ್ಬ ಹಾಕಿರ್ತೇವೆ, ಬರೋ ದೀಪಾವಳಿಗೆ ಅಂದ್ರೆ ಮತ್ತೆ ಬೆಳೆದಿರ್ತೈತಿ. ಸೊ ಈಗ ನಮ್ಮ ಮನೆಗೆ ಎಷ್ಟು ಬೇಕಷ್ಟು ಕಬ್ಬ ಹಾಕಿದೇವೆ ಅಂತಂದು ತೋರ್ಸಾತಿರು. ಮತ್ತು ಇಲ್ಲಿ ಅವ್ರಿಕಾಳು ಮತ್ತು ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲನೂ ಹಚ್ಚಿದಾರು. ಸೊ ನೋಡಿ ಕಾಕುಗ ಮತ್ತು ರೋಹಿಣಿಗೆ ಖುಷಿ ಆಯಿತು. ಎಲ್ಲರೂ ಅನ್ನತ್ತಿದ್ದು ಅಷ್ಟು ಸಣ್ಣದ ಹೊಲ ಇಲ್ಲೇ ಮನ್ಯಾಗನ ಮಾಡ್ಕೊಂಡಿದ್ದಾರೆ ಇವ್ರ ಅಂತಂದು. ಈಗ ನಮ್ಮದು ಚಿಕನ್ ಸುಕ್ಕ ರೆಡಿ ಆಯಿತು. ಇನ್ನು ದೊಡ್ಡ ಒಲೆ ಮ್ಯಾಗ ಒಂದಿಟ್ಟು ಸಾರು ಒಂದು ಎರಡು ಕುದಿ ಬರುವಷ್ಟು ಕುದಿಸಿದ್ವು ಅಂದ್ರೆ ಸಾರು ರೆಡಿ ಆಗ್ತೈತಿ.
ಸೊ ಈಗ ಸವಿತಾ ಅದನ್ನು ಒಳಗಿಡಾಕ ತೊಗೊಂಡು ಹೋದಳು. ಇಲ್ಲಿ ರೂಪಾ ಅಕ್ಕನ ಕೋಸಂಬರಿ ಮಾಡಿರು, ನಾವು ಚಿಕನ್ ಸುಕ್ಕ ಸಾರ ಮಾಡೋ ತಕ ಅಂದ್ರೆ. ಈಗ ಎಲ್ಲ ಅಡಿಗೆ ರೆಡಿ ಆಗಿತ್ತು. ಸೊ ಟೈಮೂ ಆಗಿತ್ತು. ಹಾಗಾಗಿ ನೀವೆಲ್ಲರೂ ಪೈಲ ಈಗ ಊಟಕ್ಕೆ ಕುಂಡ್ರಿ ಅಂತಂದ ಸುಪ್ರಿಯಾ ಎಲ್ಲರಿಗೂ ಊಟಕ್ಕೆ ಕುಣಿಸಿ ಈಗ ಊಟಕ್ಕೆ ಹಾಕಿ ಕೊಡಾತೇಳು. ಈಗ ಫಸ್ಟ್ ಪವನೇರ್ ಅಂತ ಹೇಳಿ ಕಾಕು ಮತ್ತು ರೋಹಿಣಿ, ಭರತ, ಸಣ್ಣ ಹುಡುಗರಿಗೆಲ್ಲ ಮತ್ತು ಅಣ್ಣ ಇಷ್ಟು ಜನ ಕುಂತು ಊಟ ಮಾಡತ್ತೀರು. ರಾಹುಲ್ಗೆ ಇವ್ರ ಜೊತೆನೇ ಕುಂತು ಊಟ ಮಾಡು ಅಂತಂದ್ರೆ ಬ್ಯಾಡ್ರಿ, ಆಮೇಲೆ ನಿಮ್ಮ ಜೊತೆನೇ ಮಾಡ್ತೇನು ಅಂತಂದರು. ಹಾಗಾಗಿ ಇವರಷ್ಟು ಜನ ಕುಂತು ಈಗ ಊಟ ಮಾಡತ್ತೀರು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನು. I hope ನಿಮಗೆಲ್ಲರಿಗೂ ಇವತ್ತಿನ ಲಾಗ್ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರೂ ಊಟ ಮುಗಿಸಿ ಡೈರೆಕ್ಟ್ ಮನೆಗೆ ಸಂಕೇಶ್ವರಕ್ಕೆ ಹೋದನು ಏನು ಉರ್ಸ್ ಮಾಡಕ್ಕೆ ದರ್ಗಾಕ್ಕೆ ಮತ್ತೊಮ್ಮೆ ಹೋದು ಮತ್ತು ಜಾತ್ರೆ ಎಲ್ಲ ಮಾಡಿದನು ಇಲ್ಲೋ ಅನ್ನೋದನ್ನೆಲ್ಲನೂ ನೆಕ್ಸ್ಟ್ ಲಾಗ್ನಾಗ ತೋರಿಸ್ತೀನಿ. ಮತ್ತೆ ನಿಮ್ಮೆಲ್ಲರೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.